ಮೊನ್ನೆ ನಮ್ಮ ಊರಲ್ಲಿ ಒಂದು ಘಟನೆ ಹೇಳ್ತೇನ್ರಿ ನಿಮ್ಗ. ಒಬ್ಬ ಹಿರಿಯ ಮನುಷ್ಯ, ಅವನಿಗೆ ನಾಲ್ಕು ಜನ ಮಕ್ಕಳು. ನಾಲ್ಕು ಮಂದಿ ಮಕ್ಕಳು ಒಳಗ ಪಾಪ ಒಬ್ಬರಲ್ಲಿ ಹೊಲ ದುಡಿದು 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 ಒಂದು ಹತ್ತಿಪ್ಪತ್ತು ಎಕರೆ ಜಮೀನು ಗಳಿಸಿದ್ದು. ಮಕ್ಕಳಿಗೆಲ್ಲ ಮದುವೆ ಮಾಡ್ದ, ಮಕ್ಕಳೆಲ್ಲರೂ ಹೆಂಡ್ರತ್ರ ಬಂದ್ರು, ಅಪ್ಪಗ ಒಂದು ರೊಟ್ಟಿ ಕೊಡ್ಲಿಲ್ಲ, ಯಾರು ಕೊಡ್ಲಿಲ್ಲ. ಅವನಲ್ಲಿ ಒಂದು ವಿದ್ಯೆ ಏನಿತ್ತು ಅಂತಂದ್ರೆ ಪಂಚಾಂಗ ನೋಡ್ತಿದ್ರೆ ಅವನು. ಪಂಚಾಂಗ ತೆಗೆದು ಎಲ್ಲ ಹೇಳ್ತಿದ್ದ. ಇಂಥ ಮತ್ತು ತಾಯಿಗಳಂತ ಹೆಣ್ಮಕ್ಳು ಎಲ್ಲರೂ ಬರೋರು, ಯಪ್ಪ ನನ್ನ ಮಗಳಿಗೆ ಮಕ್ಕಳಾಗಲ್ಲ ರೀ, ನನ್ನ ಮಗಳನ್ನ ಅಲ್ಲಿ ಕೊಡಬೇಕತ್ತನ್ರಿ, ಇಲ್ಲಿ ಕೊಡಬೇಕತ್ತನು ಅಂದಾಗ ಇವರು ಒಂದ್ ಐದು ಹತ್ತು ರೂಪಾಯಿ ಹಿಂಗೆ ಏನ್ ಇಡ್ತಿದ್ರು, ಅದ್ರನ್ನ ಏನ್ರ ತಾನ ಸ್ವಲ್ಪ ಅಕ್ಕಿ ಹಾಕೊಳ್ಳೋದು, ಸಾರು ಮಾಡ್ಕೊಳ್ಳೋದು ಮಾಡ್ಕೊಂಡು ತಿಂತಿದ್ದ ಅವನು. ನಾಲ್ಕು ಮಕ್ಕಳಿದ್ರು ಯಾರು ಹೊಟ್ಟಿಗೆ ಹಾಕಲಿಲ್ಲ ಅವನು. ಆಮೇಲೆ ಮುಂದೆ ಏನಾಯ್ತು ಅಂತಂದ್ರ, ಈಗ ಒಂದು ತಿಂಗಳ ಹಿಂದ ಮುದುಕ ಸತ್ತ. ಸತ್ತಾಗ ನಿಮಗೊಂದು ಮಾತು ಹೇಳ್ತೇನೆ, ಮುದುಕ ಸತ್ತ, ಮಕ್ಕಳಿಗೆ ನಿಮ್ಮ ಅಪ್ಪ ಸತ್ತಂದ್ರು ಬಂದು ಮಣ್ಣು ಕೊಡ್ರಿ ಅಂದ್ರ ಯಾವ ಒಬ್ಬ ಮಕ್ಕಳು ಬರವಾರ ಸರಿ. ಇಂಥ ಹಿರಿಯರೆಲ್ಲ ಹೋಗಿ ಊರು ಮನುಷ್ಯ ಹೇಗಾರ ಮಾಡಿ ಇವನು ಇವತ್ತ ಮಣ್ಣು ಮಾಡೋಣ ಅಂತ ಹೇಳಿ ತಿಳ್ಕೊಂಡು ಎಲ್ಲಾ ಹಿರಿಯರು ಗೊಳೆ ಆದ್ರು, ಎಲ್ಲ ಆಯ್ತು. ಇನ್ನು ಎತ್ತಿ ಹೊರಗೆ ಹೆಣ ತರಬೇಕಂತ ಹೇಳಿ ತಿಳ್ಕೊಂಡ ಹೆಣ ಎತ್ತಿ ತಂದು ಸಿದ್ಗಿ ಮ್ಯಾಲಿಟ್ಟು ಓದ್ಕೊತ್ತ ಓದು ಮಣ್ಣು ಮಾಡಿದ್ರು. ಮಣ್ಣು ಮಾಡಿ ಬಂದ್ರು. ಬಂದ ನಂತರ ನಿಮಗೊಂದು ಮಾತು ಹೇಳ್ತೇನ್ರಿ, ಅವ ಹಾಸಿಗೆ ಹಾಸ್ಕೊತಿದ್ದ ನೋಡ್ರಿ. ಏನ ಅವಾಗ ಒಂದು ಹಾಸ್ಯನ ಒಂದ್ ಇಪ್ಪತ್ತು ವರ್ಷದ ಹಿಂದ ಅದನ್ನ ಹಾಸಿಗೆ ತೆಗೆದಿದ್ದಿಲ್ಲ. ಪಾಪ ಮತ್ತೆ ಯಾರು ಹಿಂದೆ ಹೆಂಡ್ತಿಲ್ಲ, ಮಕ್ಕಳಿಲ್ಲ, ಯಾರಿಲ್ಲ, ಒಬ್ಬನೇ ಅಲ್ಲೇ ತಾನ ಅಲ್ಲೇ ಬರುದು, ಅಲ್ಲೇ ಮಾಡ್ಕೊಳ್ಳೋದು, ಅಲ್ಲೇ ತಿನ್ನೋದು, ಅಲ್ಲೇ ಬರ್ಬೋದು ಮಾಡ್ತಾರೆ. ಇವೆಲ್ಲ ಹಾಸಿಗೆ ಓದು ತಿಪ್ಪ್ಯಾಗ ಓದು ಸುತ್ತು ಬರ್ರಿ ಅಂತ ಹೇಳಿ ತಿಳ್ಕೊಂಡು ಹಿರಿಯರು ಹೇಳಿದಾಗ ಇಂಥ ಹುಡುಗರು ನಾಲ್ಕು ಹುಡುಗರು ಅವು ಹಾಸಿಗೆ ಎಲ್ಲ ಎಬಿಸಿ ಹಿಂಗೆ ತಗೊಂಡು ಹೋಗ್ಬೇಕಂತಂದ್ರ ಹಾಸಿಗೆ ತೆಳಗ ನೋಟ್ ಇದ್ರು ಬರೇ ನೋಟ್ ಐದು ನೂರು, ಎರಡು ನೂರು, ನೂರು ನೋಟ. ಎಷ್ಟು ನೋಟ್ ಇದ್ದು ಅಂತಂದ್ರ ಐದು ಲಕ್ಷ ರೂಪಾಯಿ ಇದ್ದು. ಐದು ಲಕ್ಷ ರೂಪಾಯಿ ಯಾವಾಗ ಇದ್ದು ಅಲ್ಲ, ಅವಾಗ ಮಕ್ಕಳಿಗೆ ಸುದ್ದಿ ಗೊತ್ತಾತ್ ನೋಡ್ರಿ. ಮಕ್ಕಳು ನಾಲ್ಕು ಮಂದಿ ಬಡಿದಾಡ್ಲಕ್ ಚಾಲು ಮಾಡ್ಯಾರ. ಅಲ್ಲಿ ಎಲ್ಲಿ ಮನ್ಯಾಗ ಅದಾರ ಅವ್ರು ಬಡಿದಾಡಕತ್ತಾರ. ಅಲ್ಲಿ ನನಗ ಬೇಕು ನನಗ ಬೇಕಂತ ದುಡ್ಡಿಗೆ ಆಗಿ ಬಡಿಕ ಬಡಿದಾಡಕತ್ತಾರ. ಹಿರಿಯರಂದ್ರು ಮಕ್ಕಳ ಇರುವರೆಗೆ ಒಂದು ಅಪ್ಪಗ ಒಂದು ತುತ್ತು ರೊಟ್ಟಿ ಕೊಡ್ಲಿಲ್ಲ. ಪಾಪ ಹಸಿವು ನೀರಡಿಕೆ ಇರ್ಲಾರ್ದ, ಜಳಕ್ಕೆ ಇರ್ಲಾರ್ದ ಮುದುಕ ಒದ್ದಾಡಿ ಒದ್ದಾಡಿ ಸತ್ ಹೋತು. ಅಪ್ಪನ ಬಾಯಿಗೆ ಒಂದು ತುತ್ತು ಅನ್ನ ಹಾಕ್ಲಿಲ್ಲ ಮಕ್ಕಳ, ರೊಕ್ಕಕ್ಕೆ ಬಂದೇನೆ ಅಂತ ಕೇಳಿದ್ರು ಹಿರಿಯರೆಲ್ಲ. ಅವಾಗ ಮುದುಕ ಒಂದು ನೋಟ್ಬುಕ್ದಾಗ ಏನು ಬರ್ದಿತ್ತು ಅಂದ್ರ, ಇವ್ ರೊಕ್ಕ ಎಲ್ಲ ಓದೋ ಮಕ್ಕಳಿಗೆ ಕುಡಿಬ್ಯಾಡ್ರಪ್ಪ, ಯಾರೇ ಅನಾಥ ಮಕ್ಕಳಿದ್ದು ಅಂದ್ರ ಆ ಅನಾಥ ಆಶ್ರಮಕ್ಕೆ ಕೊಟ್ಟು ಬಿಡಿ ಅಂತ ಬರ್ದಿತ್ತು ಮುದುಕ.
ಎಲ್ಲ ಹಿರಿಯರು ಕೊಡ್ಕೊಂಡು ಹೋಗಿ ಅನಾಥ ಆಶ್ರಮಕ್ಕೆ ಅವ್ರ ದುಡ್ಡು ಕೊಟ್ಟು ಬಂದ್ರು. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರ, ನನ್ನ ಒಳಗ ಅನ್ನವ ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರನ್ನುವರು. ಅನ್ನವ ತೀರಿದ ಮರುದಿನ ಯಾರು ನನ್ನವರು ಅನ್ನುವವರು ಯಾರೂ ಇಲ್ಲ. ನಿಮ್ಮ ಒಂದಿಟ್ಟು ಬಂಗಾರ ಬೆಳ್ಳಿ ಇತ್ತಂದ್ರೆ ಯವ್ವ ಮಕ್ಕಳ ಎಲ್ಲ ನೊಣ ಮುಕ್ಕರ್ದಂಗ ಮುಕ್ಕರ್ತಾರ. ನೀ ಏನೋ ಗಳಿಸಿಡ್ಲಾರ್ದ ಹೋದಿ ಅಂತಂದ್ರ ಸತ್ತಾಗ ಕಣ್ಣಾಗ ಎರಡು ಹನಿ ನೀರು ತರ್ಲಾರ್ದಂತ ಮಕ್ಕಳು ಜಗತ್ತಿನೊಳಗ. ಅದಕ್ಕಾಗಿ ಈ ಪುರಾಣ ಪ್ರವಚನ ಯಾಕೆ ಕೇಳೋದ್ರಿ ಅಂತಂದ್ರ, ನಮ್ಮ ಮನಸ್ಸೆಲ್ಲ ಹಗರು ಮಾಡ್ಕೊಳ್ಳೋದು. ಪರಮಾತ್ಮನಿಂದ ಬರುವಾಗ ಬರಗೈಲೆ ಬಂದು ಬಿಟ್ಟಿವ ನಾವು ಏನ್ ತಂದದ್ವಿ ಏನ್ರಿ ಬರಾಗ? ಏನೇನು ತಂದಿಲ್ಲ, ಬರಾಗ ಹಿಂಗ ಬಂದನೆ. ಮೈ ಮ್ಯಾಗ ಒಂದು ತುಂಡು ತುಂಡು ಬಟ್ಟೆ ಇಲ್ಲ ಬಂದೇನೆ. ನಾಳೆ ಹೋಗಾಗ ನನಗ ಒಂದು ಲಕ್ಷ ಪಗಾರ ಐತಂದ್ರ ನನ್ನ ಲಕ್ಷ ಎಲ್ಲ ತಂದ ನಾನು ಗೋರ್ಯಾಗ ಹಾಕಂಗಿಲ್ಲ. ಯಾರು ನೀವು ಹಾಕ್ತೀರೇನ್ರಿ? ಸತ್ ಹೋತ್ ಹೋಗೋದು ಬರೋಗ್ರಂತಾರ. ಒಂದು ಲಕ್ಷ ರೂಪಾಯಿ ಅಲ್ಲ, ಒಂದು ಕಟ್ಟಿ ದುಡ್ಡು ನನ್ನ ಬಾಯಿಯೊಳಗೆ ಹಾಕಂಗಿಲ್ಲ. ಅಂದಾಗ ಬಂದು ಹೋಗುವ ನಡುವೆ ನಾವು ಏನು ಗಳಿಸಿ ಏನು ಮಾಡೋದೈತಿ ಹೇಳ್ರಿ ನೋಡು. ಏನು ಗಳಿಸಿ ಏನು ಮಾಡೋರು ಇದೀಯಪ್ಪ? ನೂರು ಎಕರೆ ಜಮೀನು ಗಳಿಸ್ರು, ನೂರು ಎಕರೆದಾಗೆಲ್ಲ ನಿನ್ನ ಹುಗಿಯಂಗಿಲ್ಲ, ಮತ್ತೆ ಬೆಳಿಗ್ಗೆ ತೊಂದರೆ ಆಕತ್ತ ತಿಳ್ಕೊಂಡು ಒಡ್ನ್ಯಾಗ ಹುಗಿತಾರ. ಎಲ್ಲಿಯೂ ಅಡಚಣೆ ಆಗ್ಲಾರ್ದಂಗ ಒಡ್ನ್ಯಾಗ ಹೋದ್ ಹುಗಿತಾರ ನಿನ್ನ. ಏನು ಗಳಿಸಿ ಏನು ಮಾಡೋದೈತಿ ಬದುಕಿನ್ಯಾಗ? ಏನು ಗಳಿಸೋದ್ರಿ ಅಂತಂದ್ರೆ ಧನವ ಗಳಿಸಬೇಕಂತದ್ದು. ಸಂಪತ್ತು ಎಂತಾದ್ ಗಳಿಸಬೇಕಂತಾರೆ ಶರಣರು. ಧನವ ಗಳಿಸಬೇಕಂತದ್ದು ಕಣ್ಣಿಗೆ ಕಾಣಿಸದಂತದ್ದು, ಯಾರಿಗೂ ಕಾಣಿಸಲಾಂಗಿಲ್ಲ. ನಾ ಹೇಳಾಕತ್ತೇನೆ ಇಪ್ಪತ್ತೈದು ದಿವಸ ಆತಿ ಇವತ್ತು ಹೇಳಾಕತ್ತೆ. ನಾ ಹೇಳಿದ್ದ ಪುರಾಣ ನಿಮ್ಮ ಹತ್ತಕ್ಕಿಂದ ಯಾರ ಬಂದು ಕಸ್ಕೊಂಡು ಹೋಗ್ತಾರ? ನೀವು ಯಾರು ಕಸ್ಕೊಂಡು ಹೋಗ್ತಾರ್ರಿ? ಯಾರು ಕಸ್ಕೊಂಡು ಹೋಗಂಗಿಲ್ಲ. ಇದನ್ನ ಗಳಿಸ್ರಿ. ಕಿಶೆದಾಗ ನೂರು ರೂಪಾಯಿ ಇತ್ತಂತಂದ್ರ ಮಕ್ಕಳು ಹೆಂಡ್ರು ಬಡಿದಾರ ಕಸ್ಕೊತಾರ. ನಿನ್ನ ಹತ್ತಕ್ಕೆ ಇರುವಂತ ಜ್ಞಾನ ಸಂಪತ್ತಿತ್ತಂದ್ರ ಯಾರು ಕೈ ಹಚ್ಚಂಗಿಲ್ಲವ, ಯಾರು ಕೈ ಹಚ್ಚಂಗಿಲ್ಲ.